ಇವನ್ ಹೆಸರು Michael Rockefeller. ಆಸ್ಮಾತ್ ಟ್ರೈಬ್ ಎಂಬ ಬುಡಕಟ್ಟು ಜನಾಂಗದ ಸಂಸ್ಕೃತಿ ಮತ್ತೆ ಅವರ ಕಲೆಗಳನ್ನ ಫೋಟೋ ವಿಡಿಯೋ ತೆಗಿಬೇಕು ಅಂತ ಹೋಗ್ತಾನೆ. ಹೋದವನು ಮತ್ತೆ ವಾಪಸ್ ಬರೋದಿಲ್ಲ, ರಹಸ್ಯವಾಗಿ ಮಾಯ ಆಗ್ಬಿಡ್ತಾನೆ. ಇವನೊಬ್ಬ ಆಂಥ್ರಪಾಲಜಿಸ್ಟ್. ಬೇರೆ ಬೇರೆ ಜಾಗದಲ್ಲಿರುವ ಮನುಷ್ಯರ ಸಂಸ್ಕೃತಿಯನ್ನು ಫೋಟೋ ವಿಡಿಯೋ ತೆಗ್ದು ಪ್ರಪಂಚಕ್ಕೆ ತೋರ್ಸೋನು. ಇದೇ ತರ 1961 ನಲ್ಲಿ ನ್ಯೂ ಜೆನಿವಾ ಪಕ್ಕ ಇರುವ ಒಂದು ದ್ವೀಪದಲ್ಲಿ ಒಂದು ಬುಡಕಟ್ಟು ಜನಾಂಗ ಇದ್ದಾರೆ. ಆಸ್ಮಾತ್ ಟ್ರೈಬ್ ಎಂಬ ಬುಡಕಟ್ಟು ಜನರ ಫೋಟೋ ವಿಡಿಯೋ ತೆಗಿಬೇಕು ಅಂತ ಹೋಗ್ತಾನೆ, ಅವನು ಮತ್ತೆ ವಾಪಸ್ ಬರೋದಿಲ್ಲ. ಗೌರ್ಮೆಂಟ್ ಕೂಡ ಇವನು ಸತ್ತೋದ ಅಂತ ಹೇಳಿ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ಬಿಡ್ತಾರೆ. ಇವನ ಬಾಡಿ ಕೂಡ ಸಿಗೋದಿಲ್ಲ. ಸ್ವಲ್ಪ ವರ್ಷ ನಂತರ ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲ್ ಅವರು ಅದೇ ಆಸ್ಮಾತ್ ಟ್ರೈಬ್ ನ ಡಾಕ್ಯುಮೆಂಟ್ರಿ ಮಾಡಬೇಕು ಅಂತ ಬೋಟಲ್ಲಿ ಹೋಗ್ತಾರೆ. ಆ ಬೋಟಲ್ಲಿ ಹೋಗ್ತಿರ್ಬೇಕಾದ್ರೆ ಆ ಬುಡಕಟ್ಟು ಜನಾಂಗರ ಜೊತೆಗೆ ಒಬ್ಬ ಬಿಳಿ ಶರೀರದ ವ್ಯಕ್ತಿ ಒಬ್ಬ ಕಾಣಿಸ್ಕೊಂತಾನೆ. ಆ ವಿಡಿಯೋದಲ್ಲಿ ಬಿಳಿ ಶರೀರದ ವ್ಯಕ್ತಿ ಒಬ್ಬನ ನೋಡಿ ಇವನೇ Michael Rockefeller ಅಂತ ಇಂಟರ್ನೆಟ್ ಅಲ್ಲಿ ತುಂಬಾ ಜನ ಮಾತಾಡ್ತಿದ್ದಾರೆ. ಈ ಮಾನವ ಆ ಬುಡಕಟ್ಟು ಜನರ ಜೊತೆನೆ ಜೀವನವನ್ನ ಮಾಡ್ತಾವನೆ ಅಂತ ಸ್ವಲ್ಪ ಜನ ಹೇಳ್ತಾರೆ. ಇನ್ನು ಸ್ವಲ್ಪ ಜನ ಅವನು Michael Rockefeller ಅಲ್ವೇ ಅಲ್ಲ, ಬೇರೆ ಯಾರೋ ಒಬ್ಬ ಅಂತ ಹೇಳ್ತಾರೆ. ಇವತ್ತಿನವರೆಗೂ ಇದು ಯಾರು ಅಂತ ಇಂಟರ್ನೆಟ್ ಅಲ್ಲಿ ಚರ್ಚೆ ನಡೀತಾನೆ ಇದೆ. ಈ ಫೋಟೋ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ? ಇವನೇ ಆ Michael Rockefeller ಅಥವಾ ಬೇರೆ ಯಾರಾದ್ರೂ ಒಬ್ಬ ಅಂತ ನೀವು ಕಮೆಂಟ್ ಅಲ್ಲಿ ಹೇಳಿ. ಇದೇ ತರ ಪ್ರಪಂಚದಲ್ಲಿರೋ ಮಿಸ್ಟೀರಿಯಸ್ ಆಗಿರೋ ವಿಷಯ ತಿಳ್ಕೊಬೇಕು ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ.